ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಕಲಬುರಗಿದಾಗ ಹಳೆಯ ಒಂದು ಮನೆ ನಿಮಗೆ ನಾನು ತೋರಿಸ್ತೀನಿ ಬರ್ರಿ. ಈ ಮನೆ ಎಲ್ಲದಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಭೂಸನೂರು ಎಂಬ ಗ್ರಾಮದಾಗದ. ಈ ಮನೆ ಸರಿಸುಮಾರು ಒಂದು ಎರಡ್ನೂರ ಐವತ್ತು ವರ್ಷದವರ ಹಳೆಯ ಒಂದು ಮನೆ ಆಗಿರ್ತದ. ಈ ಮನೆಯಲ್ಲಿ ನಲವತ್ತೆಂಟು ಕೊಠಡಿಗಳವ, ಆಮೇಲೆ ನೂರ ಎಂಟು ಬಾಗಿಲುಗಳವ. ಈ ಮನೆಯಲ್ಲಿ ಎರಡು ಸುರಂಗ ಮಾರ್ಗಗಳಿದ್ದು, ಒಂದು ಬೂಸ್ನೂರಿನ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗೋದಾದ್ರೆ ಇನ್ನೊಂದು ಸಾಹು ಪರಿವಾರದ ತೋಟಕ್ಕೆ ಹೋಗತಕ್ಕದ್ದು. ಈ ಮನೆಯಲ್ಲಿ ಸುಮಾರು ಆರು ಹಗೆಗಳಿದಾವೆ. ಹಗೆಗಳು ಅಂದರೆ ಬ್ರಿಟಿಷರ ಕಾಲದಲ್ಲಿ ನಾವು ಬೆಳೆದಂಥ ಬೆಳೆ ದವಸ ಧಾನ್ಯಗಳನ್ನು ನೆಲಮಹಡಿಯಲ್ಲಿ ಶೇಖರಣೆ ಮಾಡಿ ಇಡ್ತಿದ್ವಿ. ಸೊ ಈ ಗುಪ್ತ ಜಾಗವನ್ನೇ ನಾವು ಹಗೆಗಳೆಂದು ಕರೆಯುತ್ತೇವೆ. ಈ ಮನೆಯು ಕಂಪ್ಲೀಟ್ ಆಗಿ ವುಡ್ಡಿಂದ ಕಟ್ಟಿದಂಥ ಒಂದು ಮನೆ ಆಗಿದೆ. ಪ್ರಸ್ತುತ ಈ ಮನೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮತ್ತು ಚಲನಚಿತ್ರದ ಶೂಟಿಂಗ್ ಕೂಡ ನಡೀತಾ ಇದ್ದಾವೆ. ಈಗಿನ ಕಾಲದಲ್ಲಿ ಎಷ್ಟೇ ಟೆಕ್ನಾಲಜಿ ನಾವು ಯೂಸ್ ಮಾಡಿ ಮನೆ ಕಟ್ಟಿದ್ರು ಕೂಡ ಐವತ್ತರಿಂದ ಅರವತ್ತು ವರ್ಷ ಅಥವಾ ನೂರು ವರ್ಷವರೆಗೂ ಬಾಳಿಕೆ ಬರ್ಬೋದು. ಆದರೆ ಇದು ಇನ್ನೂರ ಐವತ್ತು ವರ್ಷದಿಂದ ಈ ಮನೆ ಇದೇ ಥರ ಇದೆ ಅಂದರೆ ನಂಬಕ್ಕೆ ಆಗಲಿಲ್ಲ. ಸೊ ಇದನ್ನ ಕಾಪಾಡಿಕೊಂಡು ಬಂದಂಥ ಸಾಹು ಫ್ಯಾಮಿಲಿಗೆ ನಮ್ಮ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಇದೇ ಥರ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.